ವೀಕ್ಷಕರೇ, ಹಿರಿಯೂರಿನ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಈಗ ತುಮಕೂರು ಭಾಗದಲ್ಲಿ ಕಳೆದ ಹಲವಾರು ದಿನಗಳಿಂದ ಒಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ, ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ. ಶಿಕ್ಷಕರ ಕ್ಷೇತ್ರದ, ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಇವರ ಪತಿ ಡಿ ಟಿ ಶ್ರೀನಿವಾಸ್ ಈಗ ಅವರು ಕೂಡ ಕಾಂಗ್ರೆಸ್ ಪಕ್ಷದ ಹುರಿಯಾಳು ಆಗಿರುವಂಥದ್ದು. ಈಗ ಸತಿ ಪತಿ ಇಬ್ಬರು ಕೂಡ ಚುನಾವಣಾ ಪ್ರಚಾರದಲ್ಲಿರೋದ್ರಿಂದ ಅವ್ರ ಫೀಡ್ಬ್ಯಾಕ್ ಹೇಗಿದೆ, ಎಲ್ಲೆಲ್ಲಿ ಹೋಗಿದ್ದಾರೆ, ಅವರ ಚುನಾವಣೆಯ ರೀತಿ ನೀತಿಗಳು ಹೇಗಿದೆ ಅನ್ನೋದು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಮೇಡಮ್, ಈಗ ನೀವು ಚುನಾವಣಾ ಕಣದಲ್ಲಿ ಎಷ್ಟು ದಿನಗಳಿಂದ ಚುನಾವಣೆಯ ಪ್ರಚಾರದಲ್ಲಿದ್ರಿ?
ಮೊದಲಿಗೆ ತಮ್ಮ ವಾಹಿನಿಯಲ್ಲಿ ಪ್ರಚಾರ ಮಾಡ್ತಾ ಇರೋದಕ್ಕೆ ತಮಗೆ ಧನ್ಯವಾದಗಳು. ಕಳೆದ ಒಂದು ತಿಂಗಳಿಂದ ತುಮಕೂರು ಜಿಲ್ಲೆಯಲ್ಲಿ ನಾನು ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಈ ಐದು ಜಿಲ್ಲೆಗಳು ಬರೋದ್ರಿಂದ ತುಮಕೂರು ಜಿಲ್ಲೆ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಈ ಜಿಲ್ಲೆಯಲ್ಲಿ ಮೊದಲನೇ ಪ್ರವಾಸವನ್ನು ನಾನು ಮಾಡ್ತಾ ಇದ್ದೇನೆ. ಪ್ರತಿ ಶಾಲೆಗೆ ನಾವು ಭೇಟಿ ಕೊಟ್ಟು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಶ್ರೀನಿವಾಸ್ ಅವರು ಅಭ್ಯರ್ಥಿಯಾಗಿದ್ದಾರೆ, ದಯವಿಟ್ಟು ಒಂದು ಸಹಕಾರ ಕೊಡಿ ಅಂತ ಹೇಳಿ ಎಲ್ಲ ಶಿಕ್ಷಕರಲ್ಲೂ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ನೀವು ಹೋದ ಕಡೆ ಹೇಗೆ ರೆಸ್ಪಾನ್ಸ್ ಹೇಗಿದೆ ಮೇಡಮ್? ನಿಮ್ಮನ್ನು ಐಡೆಂಟಿಟಿ ಸಿಗ್ತಾ ಇದೆಯಾ ಹೇಗೆ ಅಂತ?
ಒಂದು ಭಾಳಷ್ಟು ಜನ ಹಿರಿಯೂರಿನಲ್ಲಿ ಶಾಸಕರಾಗಿ ಕೆಲಸ ಮಾಡಿರೋದ್ರಿಂದ ಹಿರಿಯೂರಿನಲ್ಲಿ ಟಚ್ ಇರೋರು, ಅಂದರೆ ಈ ಜಿಲ್ಲೆ ಪಕ್ಕದ ಜಿಲ್ಲೆ ಎಲ್ಲ ಅಕ್ಕಪಕ್ಕದ ಜಿಲ್ಲೆಗಳಾಗಿರೋದು.
ಅಲ್ಲ, ಪೂರ್ಣಿಮಾ ಪಾಪ್ಯುಲರ್ ಇದ್ದಾರೆ, ಶ್ರೀನಿವಾಸ್ ಕೂಡ ಕಳೆದ ಬಾರಿ
ಇಲ್ಲ, ಅವರು ಕಳೆದ ಬಾರಿ ಇಂಡಿಪೆಂಡೆಂಟ್ ನಿಂತು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸ್ವಲ್ಪ ಸೋತಿರೋದ್ರಿಂದ ತುಂಬ ಜನಕ್ಕೆ ಅವರು ಚಿರಪರಿಚಿತರಿದ್ದಾರೆ. ಮತ್ತು ಶಿಕ್ಷಕರ ಹಲವಾರು ಸಮಸ್ಯೆಗಳು ಭಾಳ ವರ್ಷಗಳಿಂದ ಹಾಗೆ ಪೆಂಡಿಂಗ್ ಇರೋದ್ರಿಂದ, ಆ ಸಮಸ್ಯೆಗಳು ಈಡೇರದೇ ಇರೋದ್ರಿಂದ ಧ್ವನಿ ಆಗ್ಬೋದು ನಾವು ಅನ್ನೋಂಥ ಒಂದು ವಿಶ್ವಾಸ ಅವರಲ್ಲಿದೆ.
ಅಲ್ಲ, ಇಲ್ಲಿ ಮೇಡಮ್ ಇದರಲ್ಲೇನಾಗುತ್ತೆ ಅಂದರೆ ಶಿಕ್ಷಕರು ಮಾಡೋದ್ರಿಂದ ಒಂದು ಸುಸಂಸ್ಕೃತರು, ಸ್ವಲ್ಪ ವಿದ್ಯೆ ಇರುವಂಥವ್ರು, ಇವರ ಆಯ್ಕೆ ಭಾಳ ಚಾಲೆಂಜ್ ಅನಿಸುತ್ತೆ ಮೇಡಮ್.
ಖಂಡಿತವಾಗ್ಲೂ, ಯಾಕೆಂದರೆ ಅವರು ತಿಳುವಳಿಕೆ ಇರೋವಂಥವ್ರು, ಎಲ್ಲ ವಿಷಯವನ್ನು ತಿಳ್ಕೊಂಡಿರ್ತಾರೆ ಮತ್ತು ಸರ್ಕಾರದ ನಿಯಮಗಳು ಅವ್ರಿಗೆ ಗೊತ್ತಿದೆ. ಸರ್ಕಾರ ಯಾವ್ಯಾವ ಸರ್ಕಾರ ಯಾವ್ಯಾವ ರೀತಿಯಾದಂಥ ನಿರ್ಧಾರಗಳನ್ನ ತಗೊಂಡಿದೆ ಅನ್ನೋಂಥ ಅರಿವಿದೆ ಅವ್ರಿಗೆ. ಹಾಗಾಗಿ ಖಂಡಿತವಾಗ್ಲೂ ಈ ಬಾರಿ ಶಿಕ್ಷಕರು ಒ ಪಿ ಎಸ್ ಬೇಕು, ನ್ಯೂ ಪೆನ್ಷನ್ ಸ್ಕೀಮ್ ಬೇಡ ಅಂತ ಹೇಳಿ ಹೋರಾಟಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ಕಳೆದ ಸರ್ಕಾರ ಸ್ಪಂದನೆ ಮಾಡದೇ ಇರೋದ್ರಿಂದ ಈ ಬಾರಿ ಮುಖ್ಯಮಂತ್ರಿಗಳು ಪ್ರಣಾಳಿಕೆಯಲ್ಲೇ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲೇ ಅದಿರೋದ್ರಿಂದ ಮತ್ತು karnataka ದ ಜನತೆಗೆ ಸಿದ್ದರಾಮಯ್ಯ ಅವರ ಬಗ್ಗೆ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಬಗ್ಗೆ ಒಂದು ವಿಶ್ವಾಸ ಇದೆ, ಶಿಕ್ಷಣ ಸಚಿವರ ಬಗ್ಗೆ ಒಂದು ವಿಶ್ವಾಸ ಇದೆ, ಇಲ್ಲ ಕೊಟ್ಟ ಮಾತಿನಂತೆ ನಡ್ಕೋತಾರೆ ಅಂತ ಹೇಳಿ. ಹಾಗಾಗಿ ಶಿಕ್ಷಕರು ಒಳ್ಳೆ ರೀತಿಯಾಗಿ ಯೋಚನೆ ಮಾಡ್ತಾರೆ ಅನ್ನುವಂಥ ವಿಶ್ವಾಸ.
ಅಲ್ಲ, ನೀವು ಹೋದ ಕಡೆ ಮೇಜರಾಗಿ ಏನು ಡಿಮ್ಯಾಂಡ್ಸ್ ಬರ್ತಾ ಇದೆ?
ಡಿಮ್ಯಾಂಡ್ಸ್ ಅದೇ ಈ ಪೆನ್ಷನ್ ಸ್ಕೀಮ್ದೇ ಕೇಳ್ತಿದ್ದಾರೆ ಮತ್ತು ಕೆಲವು ಸಮಸ್ಯೆಗಳಿದ್ದಾವೆ. ಶಿಕ್ಷಣ ಇಲಾಖೆ ದೊಡ್ಡ ಇಲಾಖೆ, ಹಾಗಾಗಿ ಸಮಸ್ಯೆಗಳು ಅದೇ ರೀತಿ ಇದ್ದಾವೆ. ಕೆಲವು ಸಮಸ್ಯೆಗಳು ಬೇಗ ಸಾಲ್ವ್ ಆಗುವಂಥ ಸಮಸ್ಯೆಗಳು, ಆದರೆ ಹಲವಾರು ವರ್ಷಗಳಿಂದ ಅನೇಕ ಕಾರಣಗಳಿಗೆ ಪೆಂಡಿಂಗ್ ಹಾಕ್ಕೊಂಡು ಬಂದಿದೆ.
ಮೇಡಮ್? ಈ ವಿಷಯದಲ್ಲಿ ಕೇಳಬೇಕಾಗತ್ತೆ, ಯಾಕಂದರೆ ಕಳೆದ ಎರಡು ಮೂರು ಬಾರಿ ನಾರಾಯಣ ಸ್ವಾಮಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಲ್ಲಿನ ಮತದಾರರು.
ಅವ್ರ ಬಗ್ಗೆ ಏನು ಫೀಡ್ಬ್ಯಾಕ್ ಬರ್ತಾ ಇದೆ ಮೇಡಮ್? ಇಲ್ಲ ನಮಗೆ ಸ್ಪಂದಿಸಲಿಲ್ಲ, ಸಮರ್ಥವಾಗಿ ಅವ್ರು ಕೆಲಸ ಮಾಡಲಿಲ್ಲ, ನಾವು ವಿಶ್ವಾಸ ಇಟ್ಟು ಗೆಲ್ಲಿಸಿದ್ವಿ, ಈ ಥರದ್ದೇನಾದರೂ ಅಭಿಪ್ರಾಯಗಳು?
ಕೆಲವು ಕಡೆ ಹೇಳ್ತಾರೆ, ಆದರೂ ಮತದಾನ ಮಾಡೋರು ಗುಟ್ಟು ಗೊತ್ತಲ್ಲ, ಅವರು ಅಷ್ಟು ಬೇಗ ಬಿಟ್ಕೊಡೋದಿಲ್ಲ. ಆದರೂ ಕೆಲವು ಕಡೆ ಅವರೆಲ್ಲ ಹೇಳ್ತಾರೆ, ನಮಗೆ ಸ್ಪಂದನೆ ಮಾಡಿಲ್ಲ, ನಿಮ್ಮಿಂದ ನಾವೇನೂ ಅಪೇಕ್ಷೆ ಪಡಲ್ಲ, ನೀವು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂಥೇಳಿ ವಿನಂತಿ ಮಾಡ್ಕೊಳ್ತಿದ್ದಾರೆ ಕೆಲವು ಕಡೆ.
ಅಲ್ಲ, ಸಹಜ ಮೇಡಮ್. ಯಾಕಂದರೆ ಶಿಕ್ಷಕರಿಗೆ ಏನು ಹಣದ ಕೊರತೆ ಇರಲ್ಲ, ಸಂಬಳ ಬರ್ತಿರುತ್ತೆ, ಮತ್ತು ಏನೋ ಎಕ್ಸ್ಪೆಕ್ಟೇಷನ್ ಕಮ್ಮಿ, ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕು ಅನ್ನೋದು ಅವರ ಡಿಮ್.
ಹೌದು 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 ಏನೋ ಕೆಲವು ಸಾರಿ ಅವ್ರದ್ದೇ ತಪ್ಪಿರುತ್ತೆ, ಕೆಲವು ಸಾರಿ ಸರ್ಕಾರ ಮಾ ನಿರೂಪಿಸುವಂಥ ಕಾನೂನಿಂದ ಅವ್ರಿಗೆ ತೊಂದರೆ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಆ ಕ್ಷೇತ್ರದಿಂದ ಆಯ್ಕೆ ಆದಂಥವರು ಸ್ಪಂದಿಸ್ ಮತ್ತು ಕೆಲವರೆಲ್ಲ ಹೇಳಿದ್ರು, ನಾವು ಇಲ್ಲಿ ಇವ್ರು ಗೆದ್ದಿದ್ರು ಸಹಿತ ನಮಗೆ ಸ್ಪಂದನೆ ಆಗಲಿಲ್ಲ, ಅದೇ ಪುಟ್ಟಣ್ಣ ಅವ್ರಿಗೆ ನಾವು ಫೋನ್ ಮಾಡಿದಾಗ ಪುಟ್ಟಣ್ಣ ಅವರು ನಮಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ ಅಂತ. ಅಂದರೆ ನಮಗೆ ಕೆಲಸ ಎಲ್ಲ ಆಗುತ್ತೆ ಅಂತ ನಾವು ಹೇಳೋದಿಲ್ಲ, ನಮಗೆ ಸ್ಪಂದಿಸಬೇಕು ಅನ್ನೋಂಥ ಮನವಿನ ಅನೇಕ ಜನ ಶಿಕ್ಷಕರು ಮಾಡಿದ್ದಾರೆ.
ಈಗ ನೀವು ಪತಿ ಪತ್ನಿ ಇಬ್ಬರು ಕೂಡ ಒಂದು ಆಳ್ವಿಕೆಯಲ್ಲಿರುವಂಥ ಸರ್ಕಾರದ ಅಭ್ಯರ್ಥಿಯಾಗಿದ್ರಿ, ನಿಮ್ಮ ಚಿಂತನೆಗಳೇನಿದೆ ಮೇಡಮ್?
ನೋಡಿ, ನಾನು ಒಬ್ಬ ಶಾಸಕಿಯಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಜನಪರ ಕೆಲಸಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಗಮನ ಕೊಟ್ಟು ಕೆಲಸ ಮಾಡಿದ್ದೇನೆ. ಹಾಗಾಗಿ ಇವತ್ತು ಈ ಸರ್ಕಾರದಲ್ಲೂ ಕೂಡ ಇವತ್ತೇನು ಈ ಕ್ಷೇತ್ರದಲ್ಲಿ ಬೇಡಿಕೆಗಳಿದೆ, ಜನರ ಬೇಡಿ ಶಿಕ್ಷಕರ ಬೇಡಿಕೆಗಳಿದೆ, ಅದನ್ನು ಸರ್ಕಾರದ ಮುಂದೆ ಇಟ್ಟು ಅದನ್ನು ಮಾಡಿಸುವಂಥ ಪ್ರಯತ್ನವನ್ನು, ಪ್ರಾಮಾಣಿಕ ಪ್ರಯತ್ನವನ್ನು ಖಂಡಿತ ಮಾಡ್ತೇನೆ.
ಅಲ್ಲ, ಇನ್ನೊಂದು ವಿಷಯ ಅಂದರೆ ಗಂಡ ಹೆಂಡತಿ ಇಬ್ಬರು ಕೂಡ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ರಿ, ಶಿಕ್ಷಣದ ಒಳ ಆಗು ಹೋಗುಗಳು ಅರಿವುಗಳು ನಿಮಗಿದೆ ಅನಿಸುತ್ತೆ.
ಹೌದು, ನೋಡಿ, ಒಂದು ಪ್ರೈವೇಟ್ ಮ್ಯಾನೇಜ್ಮೆಂಟು ನಾವು ನಡೆಸ್ತೀವಿ, ಒಂದು ಏಡೆಡ್ ಇನ್ಸ್ಟಿಟ್ಯೂಷನ್ನು ನಮ್ದು ಇರೋದ್ರಿಂದ ಮತ್ತು ಸರ್ಕಾರದಲ್ಲಿ ಕೆಲಸ ಅವರೂ ಅಧಿಕಾರಿಯಾಗಿ ಕೆ ಎಸ್ ಅಧಿಕಾರಿಯಾಗಿ ಕೆಲಸ ಮಾಡಿರೋದ್ರಿಂದ, ನಾನು ಒಬ್ಬ ಶಾಸಕಿಯಾಗಿ ಕೆಲಸ ಮಾಡಿರೋದ್ರಿಂದ ಸರ್ಕಾರದ ಸಂಸ್ಥೆಗಳ ಸಮಸ್ಯೆಗಳು ಕೂಡ ನಮಗೆ ಗೊತ್ತಿದೆ. ಶಿಕ್ಷಕನ ಶಿಕ್ಷಣ ಕ್ಷೇತ್ರಕ್ಕೆ ಬೇಕಾಗಿರುವಂಥದ್ದೇನು, ಶಿಕ್ಷಕರ ಸಮಸ್ಯೆಗಳೇನು, ಅದು ಪ್ರೈವೇಟ್ ಇರ್ಬೋದು, ಏಡೆಡ್ ಇರ್ಬೋದು, ಅನ್ಏಡೆಡ್ ಇರಬಹುದು, ಸರ್ಕಾರಿ ಇರ್ಬೋದು, ಇವ್ರ ಸಮಸ್ಯೆ ಏನು ಅಂತ ಗೊತ್ತಿದೆ. ಅದಕ್ಕೆ ಅವರ ಸಮಸ್ಯೆಗಳನ್ನ ಬಗೆಹರಿಸೋದಲ್ಲಿ ನಾವು ಅವ್ರ ಜೊತೆ ನಿಲ್ತೇವೆ.
ಅಲ್ಲ, ಇಲ್ಲಿ ನಿಮಗೆ ಯಾರು ಸಮರ್ಥವಾಗಿ ಪೈಪೋಟಿ ಕೊಡ್ತಾರೆ ಅನಿಸುತ್ತೆ ಮೇಡಮ್ ನಿಮಗೆ ಗೊತ್ತೇ?
ಖಂಡಿತವಾಗ್ಲೂ ಪ್ರತಿಯೊಬ್ಬ ಅಭ್ಯರ್ಥಿನೂ ಸಮರ್ಥ ಅಭ್ಯರ್ಥಿ ಅಂತಲೇ ನಾವು ತಗೋಬೇಕಾಗುತ್ತೆ. ಈಗ ಸದ್ಯಕ್ಕೆ ಹಾಲಿ ಇರುವಂಥ ನಾರಾಯಣ ಸ್ವಾಮಿ ಅಣ್ಣ ಅವರು ಇವತ್ತು ಅವರು ಮೂರು ಬಾರಿ ಇಲ್ಲಿ ಗೆದ್ದಿದ್ದಾರೆ.
ಇಲ್ಲ, ಮೊನ್ನೆ ಒಬ್ಬ ಮೊನ್ನೆ ಒಬ್ಬರು ಸ್ವತಂತ್ರ ಅಭ್ಯರ್ಥಿ ಹೇಳ್ತಾ ಇದ್ರು, ಕಾಂಗ್ರೆಸ್ ಮೂರನೇ ಸ್ಥಾನಕ್ಕೆ ಹೋಗುತ್ತೆ, ನಾವೇ ನೇರವಾಗಿರ್ತೀವಿ, ಪ್ರತಿಸ್ಪರ್ಧಿ ನಮಗೆ ಬಿ ಜೆ ಪಿ ಅಂತ.
ಈಗ ಪ್ರತಿಯೊಬ್ಬ ಅಭ್ಯರ್ಥಿಗೂ ನಿಂತಾಗ ಅದೇ ಫೀಲಿಂಗ್ ಇರುತ್ತೆ, ನಾನೇ ಮುಂದಿರ್ತೇನೆ ಅಂತ ಹೇಳಿ. ಹಾಗಾಗಿ ಅವರ ಅಭಿಪ್ರಾಯವನ್ನು ನಾವು ತೆಗೆದಾಕೋಕ್ಕಾಗೋದಿಲ್ಲ, ಅವ್ರ ಅಭಿಪ್ರಾಯ ಅವ್ರಿಗಿರುತ್ತೆ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವ್ರದ್ದೇ ಆದಂಥ ಪ್ಲಸ್ಸು ಮೈನಸ್ಸು ಎರಡೂ ಇರುತ್ತೆ. ಹಾಗಾಗಿ ನಾವು ಇವತ್ತು ಸರ್ಕಾರ ಇದೆ ಮತ್ತು ನಮ್ಮದೇ ಆದಂಥ ಒಂದು ವರ್ಚಸ್ಸಿದೆ, ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತೇವೆ ಮತ್ತು ಜನರ ಜೊತೆ ನಾವಿದ್ದೇವೆ. ಯಾವತ್ತೂ ಜನರಿಂದ ಓಡೋಗಿರುವಂಥವ್ರಲ್ಲ ನಾವು. ಹಾಗಾಗಿ ಸಮಸ್ಯೆಗಳನ್ನ ಬಂತು ಅಂಥೇಳಿ ಔತ್ಕೊಂಡು ಕೂತವ್ರಲ್ಲ ನಾವು, ಅದನ್ನು ಫೇಸ್ ಮಾಡಿದ್ದೇವೆ ಧೈರ್ಯವಾಗಿ.
ಈಗ ಮೇಡಮ್, ನೀವು ರಾಷ್ಟ್ರೀಯ ಪಕ್ಷದಲ್ಲಿ ಈ ಹಿಂದೆ ಇದ್ದಂಥವ್ರು ಕಾಂಗ್ರೆಸ್ನವರು, ಹಿಂದೆ ನಿಮ್ಮ ಯಜಮಾನರು ಕೂಡ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿದರು.
ಈಗ ಕಾಂಗ್ರೆಸ್ಸಿಗೆ ಮರಳಿ ಬಂದಿದ್ದೀರಾ, ಏನ ನಿಮ್ಮ ತವ್ರ ಮನೆಗೆ ಬಂದಿದೆ ಅನ್ನೋ ಥರ ಫೀಲ್ ಆಗ್ತಾಯಿದೆ ಹೇಗೆ?
ನೋಡಿ, ಕಾಂಗ್ರೆಸ್ಸೇ ನಮ್ಮ ಕುಟುಂಬದಲ್ಲಿ ಮೊದಲಿಂದ ನಮ್ಮ ತಂದೆಯವರು ಕಾಂಗ್ರೆಸ್ನಲ್ಲೇ ಇದ್ದಂಥವ್ರು. ನಲವತ್ತು ವರ್ಷಗಳ ಕಾಲ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಒಬ್ಬ ಶಾಸಕನಾಗಿ, ಸಚಿವನಾಗಿ ಸೇವೆಯನ್ನು ಸಲ್ಲಿಸಿದಂಥವ್ರು ನನ್ನ ತಂದೆಯವರು. ಹಾಗಾಗಿ ನಾನು ಕಾರಣಾಂತರಗಳಿಂದ ಬಿ ಜೆ ಪಿಗೆ ಹೋಗಿದ್ದೆ. ಅಲ್ಲೂ ಕೂಡ ನನಗೆ ಉತ್ತಮವಾದಂಥ ಸಹಕಾರ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ, ಕ್ಷೇತ್ರದ ಕೆಲಸಗಳಿಗೆ, ಅದು ಸನ್ಮಾನ್ಯ ಯಡಿಯೂರಪ್ಪನವ್ರು ಇರ್ಬೋದು, ಬೊಮ್ಮಾಯಿಯವರು ಇರ್ಬೋದು, ಸಚಿವರುಗಳು. ಆದರೆ ಕೆಲವು ವಿಷಯಗಳಲ್ಲಿ ನನಗೆ ಅಸಮಾಧಾನ ಇತ್ತು. ಅವ್ರು ಹೇಳ್ತಾರೆ ನಾವು ಫ್ಯಾಮಿಲೀಸ್ಗೆ ಕೊಡೋದಿಲ್ಲ. ನಾನು ಕಳೆದ ಬಾರಿ ನನ್ನ ಗಂಡನಿಗೆ ಕೇಳಿದೆ, ನಾನು ಟಿಕೆಟ್ ಕೊಡಿ ಅಂತ, ಕೊಡಲ್ಲ. ನಮ್ಮಂಥವ್ರಿಗೆ ಒಂದೇ ಕುಟುಂಬದಲ್ಲಿ ಕೊಡಲ್ಲ ಅಂತಾರೆ, ಕೆಲವ್ರಿಗೆ ಕೊಡೋದು ಕುಟುಂಬದಲ್ಲಿ ಕೊಡ್ತಾ ಇರ್ತಾರೆ. ಈ ತಾರತಮ್ಯ ಏಕೆ?
ಅಲ್ಲ, ಕೌಟುಂಬಿಕ ರಾಜಕಾರಣಗಳು ಕೆಲವರಿಗಷ್ಟೇ ಸೀಮಿತ,
ಕೆಲವರಿಗೆ ಸೀಮಿತ. ಮತ್ತು ಅದಲ್ಲದೆ ಕೆಲವು ಈಗ ಒಬ್ ಒಬ್ಬೊಬ್ಬ ವ್ಯಕ್ತಿಯನ್ನು ತಗೊಳ್ಳುವಾಗ ಒಂದು ಸಮುದಾಯಕ್ಕೆ ಪ್ರತಿನಿಧಿಯಾಗಿ ಅಂತ ತಗೋತಾರೆ. ಆದರೆ ಅಂಥ ಸಮಸ್ಯೆಗಳನ್ನ ನಾವು ಅವ್ರ ಮುಂದೆ ತಂದಾಗ ಅದನ್ನು ಬಗೆಹರಿಸೋದಕ್ಕಿಂತ ಗೊಂದಲದ ಗೂಡಾಗಿ ಮಾಡಿಟ್ಟಿದ್ದಾರೆ. ಸೊ ಹಾಗಾಗಿ ಇಂಥ ಕೆಲವು ವಿಷಯಗಳಿಗೆ ಬೇಜಾರಾಗಿ ಇವತ್ತು ಪಕ್ಷ ಬಿಟ್ಟಿದ್ದೇವೆ. ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಶ್ರೀನಿವಾಸ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನನಗೆ ನಾನು ಪಕ್ಷ ಬದಲಾಯಿಸೋಕೆ ಮುಂಚೆ ಭಾಳ ಒಂದು ಯೋಚನೆ ಇತ್ತು, ಹೇಗೆ ಪಕ್ಷ ಬದಲಾಯಿಸ್ತಾ ಇದ್ದೇನೆ ಅಂತ ಹೇಳಿ, ಹೇಗೆ ಅಂತೇಳಿ.
ಸ್ಪಂದಿಸ್ತಾರೆ ಇನ್ನು.
ಆದರೆ ಇಲ್ಲಿ ಆತಂಕ ಇಲ್ಲ. ಮತ್ತು ನನಗೊಬ್ಬರು ಹಿರಿಯರು ಹೇಳಿದ್ರು, ನೀನು ಎಲ್ಲಿದ್ದಾಗಲೂ ಕೂಡ ಜನಪರ ಕೆಲಸ ಮಾಡಿದ್ಯಾ, ಹಾಗಾಗಿ ಪಕ್ಷಕ್ಕಿಂತ ವ್ಯಕ್ತಿತ್ವ ಭಾಳ ಮುಖ್ಯ, ಹಾಗಾಗಿ ನಿನ್ನ ಆ ಗುಣ, ಆ ಒಂದು ವ್ಯಕ್ತಿತ್ವದಲ್ಲೇ ನೀನು ಮುಂದೆ ಸಾಗಿದ್ರೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಹೇಳಿ. ಸೊ ಹಾಗಾಗಿ
ಈಗ ಬದುಕು ಒಂದು ಬಂಡಿ ಸರಾಗವಾಗಿ ಸಾಗಬೇಕು ಅಂದಾಗ ಎರಡು ಚಕ್ರಗಳು ಮುಖ್ಯ.
ಹೌದು, ಸಾಗಬೇಕು. ಹೌದು, ಎರಡು ಅವು ಮುಖ್ಯ.
ಈಗ ನೀವಾಗಾಗಿ ಇಬ್ಬರು ಎರಡು ಚಕ್ರಗಳಾಗಿದ್ದೀರ.
ಹಾಗಾಗಿ ಮತ್ತೆ ಎರಡು ಚಕ್ರಗಳ ಕೆಲಸ ಮಾಡಿದ್ವಿ.
ಈ ಬಂಡಿಯನ್ನು ಗೆಲುವಿನ ದಡಕ್ಕೆ ತಗೊಂಡು ಹೋಗ್ತೀರಾ.
ಹೌದು, ಪ್ರಯ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಪಕ್ಷದ ಅವರ ಆಶೀರ್ವಾದ, ಎಲ್ಲ ಶಾಸಕರು ಸಚಿವರುಗಳ ಆಶೀರ್ವಾದ, ಎಲ್ಲ ಜಿಲ್ಲಾಧ್ಯಕ್ಷರುಗಳ ಸಹಕಾರ ಮತ್ತು ಶಿಕ್ಷಕರ ಸಹಕಾರ ಮತ್ತು ಭಗವಂತನ ಆಶೀರ್ವಾದ ಎಲ್ಲದಕ್ಕಿಂತ ದೊಡ್ಡದಾಗಿ.
ವೋಟರ್ಸ್ಗೆ ಏನು ಅಪೀಲ್ ಮಾಡ್ತೀರಾ ಮೇಡಮ್?
ವೋಟರ್ಸ್ಗೆ ನಾನು ಅಪೀಲ್ ಮಾಡ್ಕೊಳ್ಳುವಂಥದ್ದು, ನೀವು ಮೂರು ಬಾರಿ ಈಗಿರುವಂಥ ಅಭ್ಯರ್ಥಿ, ಈಗಿರುವಂಥ ಎಮ್ ಎಲ್ ಸಿ ನಾರಾಯಣ ಸ್ವಾಮಿ ಅಣ್ಣವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ದಯವಿಟ್ಟು ಒಂದು ಅವಕಾಶವನ್ನು ಶ್ರೀನಿವಾಸ್ ಅವ್ರಿಗೆ ಮಾಡಿಕೊಡಿ. ಖಂಡಿತವಾಗ್ಲೂ ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೇವೆ ಅಂತ ನಾನು ಹೇಳೋದಿಲ್ಲ, ಅದು ಸುಳ್ಳು ಆಶ್ವಾಸನೆ ಆಗುತ್ತೆ. ಖಂಡಿತವಾಗ್ಲೂ ತಮ್ಮ ಬಹುಮುಖ್ಯ ಬೇಡಿಕೆಯಾದಂಥ ಒ ಪಿ ಎಸ್ ಅನ್ನು ಜಾರಿ ಮಾಡಿಸುವಂಥದ್ದು ಮತ್ತು ಟೈಮ್ ಬಾಂಡ್ ಇದನ್ನು ಜಾರಿ ಮಾಡಿಸುವಂಥದ್ದು ಸರ್ಕಾರದ ವತಿಯಿಂದ, ಮತ್ತು ಕೆಲವು ಬಹುವರ್ಷದ ಸಮಸ್ಯೆಗಳೇನಿದೆ ಅದನ್ನು ಸರ್ಕಾರದ ವತಿಯಿಂದ ತಮಗೆ ಸರಿ ಮಾಡುವಂಥ ಕೆಲಸವನ್ನು.
ವೋಟರ್ಸ್ಗೆ ಇಲ್ಲೊಂದು ಪ್ಲಸ್ ಇದೆ ಮೇಡಮ್.
ಹಾಂ
ಮನೆಯವ್ರ ಕಡೆಯಿಂದ ಆಗದಿರೋದನ್ನ ಹೋಮ್ ಮಿನಿಸ್ಟರ್ ಕಡೆ ಹೇಳಿ ಮಾಡಿಸ್ಬೋದು ಅನ್ನೋ ಥರ ಗಂಡ ಹೆಂಡತಿ.
ಇಲ್ಲ, ನಾವಿಬ್ಬರೂ ಕೂಡ ಅವತ್ತಿಂದ ಕೂಡ ಇಬ್ಬರು ಕ್ಷೇತ್ರದಲ್ಲಿ.
ಅಲ್ಲ, ಒಂದು ವೇಳೆ ಹೆಂಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಿವಿಗೆ
ಇಲ್ಲ, ಖಂಡಿತ ನಾನು ಈಗ ಶಿಕ್ಷಕರಿಗೆ ಅದೇ ಹೇಳ್ತಾ ಇದ್ದೀನಿ, ನಿಮಗೆ ಶ್ರೀನಿವಾಸ್ ಅವ್ರನ್ನೇ ನೀವು ಅಪ್ರೋಚ್ ಮಾಡಬೇಕು ಅಂತಿಲ್ಲ, ನನ್ನ ಕೂಡ ಮಾತಾಡಿ ಸಿಕ್ಕಿ ನನ್ನ ಹತ್ರ ಕೂಡ ನೀವು ಬಂದು ಮಾಡ್ಬೋದು, ಹೋಗಿ ಸಂಬಂಧಪಟ್ಟ ಸಚಿವರ ಹತ್ರ ಮಾತಾಡಿ ಮನವಿ ಮಾಡ್ಬೋದು.
ಅವೈಲಬಿಲಿಟಿ ಇಲ್ಲ ಅಂದಾಗ.
ಹಾಗಾಗಿ ನಿಮ್ಮ ಜೊತೆ ನಾವಿರ್ತೇವೆ, ಒಂದು ಅವಕಾಶ ಕೊಡಿ ಅಂತೇಳಿ ನಾನು ಅವ್ರನ್ನ ತಮ್ಮ ವಾಹಿನಿ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ.
Thank you madam.
Thank you.
Poornima ಅವರ ಮಾತನ್ನು ಕೇಳಿದಾಗ ಸಹಜವಾಗಿ ಎಲ್ರಿಗೂ ಅನಿಸುತ್ತೆ, ಪೂರ್ಣಿಮಾ ಬರೀ ಮಾತನಾಡೋಂಥವ್ರಲ್ಲ, ಕೊಟ್ಟ ಕೆಲಸವನ್ನು ಶ್ರದ್ಧೆಯಿಂದ ಶ್ರಮವಹಿಸಿ ಮಾಡುವಂಥ ಹೆಣ್ಮಗಳು. ಅವರೀಗ ತಮ್ಮ ಯಜಮಾನರಿಗೂ ಸಾಥ್ ಕೊಡ್ತಾ ಇದ್ದಾರೆ. ನೋಡೋಣ ಮತದಾರರು ಏನು ಕೈ ಹಿಡಿತಾರ ಅವರನ್ನು ಈ ಬಾರಿ ಆದ್ರೂ ಅವ್ರಿಗೊಂದು ಅವಕಾಶ, ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಕೇಳ್ತಿದ್ದಾರೆ, ಬೇರೆ ಏನು ಕೇಳ್ತಾ ಇಲ್ಲ. ಅವ್ರಿಗೆ ಬೇರೆ ಏನು ಕೂಡ ಅವಶ್ಯಕತೆ ಇಲ್ಲ ಅನಿಸುತ್ತೆ. ನಾವು ಕೂಡ ಕಾದು ನೋಡೋಣ. Jayanna Belagere, Belagere news, Tumakuru.